ಕೃಷಿಕ ಸಮಾಜ ಚುನಾವಣೆ 15 ಸ್ಥಾನಗಳು ಗೆಲುವು ಸಾಧಿಸಿದ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿಗರು. ಚಿಂತಾಮಣಿ ತಾಲ್ಲೂಕು ಕೃಷಿಕ ಸಮಾಜದ 2025-26ನೇ ಸಾಲಿನಿಂದ 2029-30ನೇ ಸಾಲಿನವರೆಗೆ ಮುಂದಿನ 5 ವರ್ಷಗಳ ಕಾರ್ಯಕಾರಿ ಸಮಿತಿಯ ಆಡಳಿತ ಮಂಡಳಿಯ 15 ನಿರ್ದೇಶಕ ಸ್ಥಾನಗಳಿಗೆ ಭಾನುವಾರ ಶಾಂತಿಯುತವಾಗಿ ಚುನಾವಣೆ ನಡೆಯಿತು. ಎಲ್ಲಾ 15 ಸ್ಥಾನಗಳು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದ್ದಾರೆ. ನಗರದ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಮತದಾನ ನಡೆಯಿತು. 3:30 ರಿಂದ ಮತಗಳ ಎಣಿಕೆ ನಡೆಯಿತು. ಮತದಾನ ಹಾಗೂ ಎಣಿಕೆ ಶಾಂತಿಯುತವಾಗಿ ನಡೆಯಿತು. ಒಟ್ಟು 1042 ಮತದಾರರಿದ್ದು 836 ಮಂದಿ ಮತ ಚಲಾಯಿಸಿದ್ದರು. 800 ಪುರುಷರು ಹಾಗೂ 36 ಮಂದಿ ಮಹಿಳೆಯರು ಮತ ಚಲಾಯಿಸಿದ್ದಾರೆ. ಇದರಲ್ಲಿ 15 ಮತಗಳು ತಿರಸ್ಕೃತಗೊಂಡವು ಎಂದು ಚುನಾವಣಾಧಿಕಾರಿ ಅಮರನಾರಾಯಣರೆಡ್ಡಿ ತಿಳಿಸಿದರು. 15 ಸ್ಥಾನಗಳಿಗೆ 27 ಮಂದಿ ನಾಮಪತ್ರಗಳನ್ನು ಸಲ್ಲಿಸಿದ್ದರು. ಪರಿಶೀಲನೆಯಲ್ಲಿ 3 ನಾಮಪತ್ರಗಳು ತಿರಸ್ಕೃತಗೊಂಡಿದ್ದವು. ಉಳಿದ 24 ಮಂದಿಯಲ್ಲಿ 7 ಜನರು ತಮ್ಮ ನಾಮಪತ್ರಗಳನ್ನು ಹಿಂಪಡೆದುಕೊಂಡಿದ್ದರು. 17 ಜನ ಚುನಾವಣಾ ಕಣದಲ್ಲಿದ್ದರು. ಅದರಲ್ಲಿ ಹೆಚ್ಚು ಮತ ಪಡೆದ 15 ಜನರನ್ನು ಆಯ್ಕೆ ಮಾಡಲಾಗಿದೆ ಎಂದು ಅವರು ಹೇಳಿದರು. ಆಯ್ಕೆಯಾದ ಅಭ್ಯರ್ಥಿಗಳು ಹಾಗೂ ಪಡೆದ ಮತಗಳು ಹೋಗಿವೆ. ಜಿ ಗೋಪಾಲರೆಡ್ಡಿ 804, ಪಟೇಲ್ ಅಶ್ವತ್ಥನಾರಾಯಣರೆಡ್ಡಿ 800, ಜಯರಾಮರೆಡ್ಡಿ 799, ಮಂಜುನಾಥರೆಡ್ಡಿ 799, ಎನ್ವಿ ಕೃಷ್ಣಪ್ಪ 795, ಸಿವಿ ಗೋವಿಂದರೆಡ್ಡಿ 794, ಚಿಕ್ಕವೆಂಕಟರಮಣಪ್ಪ 793, K Manjunatha Reddy 793, C Venkatareddy 791, Srinivasulu 789, N Tatireddy 785, Allabakash 779, B Nanjundagowda 779, Dyavappa 776, BS Satish 762, ಪರಾಜಿತರಾದ KV Raghavendra 80, R Thippareddy 36 ಮತ ಪಡೆದಿದ್ದಾರೆ. ಕೃಷಿಕ ಸಮಾಜದ ಎಲ್ಲ 15 ಸ್ಥಾನಗಳು ಕಾಂಗ್ರೆಸ್ ಪಾಲಾಗಿರುವುದು ಸಂತಸದ ವಿಷಯವಾಗಿದೆ. ಪಕ್ಷದ ಎಲ್ಲ ಮುಖಂಡರು ಒಗ್ಗಟ್ಟಿನಿಂದ ಕೆಲಸದಿಂದ ರೈತರಿಗೆ ಸಿಗುವ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ತಲುಪಿಸುವಂತೆ ಶ್ರಮಿಸಬೇಕು ಎಂದು ಮಾಜಿ ಗೃಹ ಸಚಿವ ಎ. ಚೌಡರೆಡ್ಡಿ ವಿಜೇತ ಅಭ್ಯರ್ಥಿಗಳಿಗೆ ಮನವಿ ಮಾಡಿದರು. ಸಚಿವರ ಮತದಾನ ಸಾಕಷ್ಟು ಕಾರ್ಯ ಒತ್ತಡಗಳ ನಡುವೆಯೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಗಳೂರಿನಿಂದ ನಗರಕ್ಕೆ ಆಗಮಿಸಿ ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿಯ ನಿರ್ದೇಶಕರ ಚುನಾವಣೆಯಲ್ಲಿ ಮತದಾನ ಮಾಡಿ ಮತ್ತೆ ಬೆಂಗಳೂರಿಗೆ ತೆರಳಿದರು. ಕಾಂಗ್ರೆಸ್ ಪಕ್ಷದ ಸ್ಥಳೀಯ ಮುಖಂಡರು ಭಾಗವಹಿಸಿದ್ದರು. ಚುನಾವಣೆ ಮತ್ತು ಮತಗಳ ಎಣಿಕೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರು ಬಲವಾದ ಬಂದೋಬಸ್ತ್ ಏರ್ಪಡಿಸಿದ್ದರು.
ತಾಲೂಕು ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿಗೆ ನಡೆದ ಚುನಾವಣೆಯಲ್ಲಿ ಒಟ್ಟು 17 ಜನ ಅಭ್ಯರ್ಥಿಗಳಿದ್ರು. ಅದರಲ್ಲಿ ಇವತ್ತು ಚುನಾವಣೆ ನಡೆದು ಬೆಳಗ್ಗೆ 8ರಿಂದ 3 ಗಂಟೆವರೆಗೂ ಚುನಾವಣೆ ನಡೆಯಿತು. 3:30ಯಿಂದ ಚುನಾವಣಾ ಮತಪತ್ರಗಳನ್ನ ಎಣಿಸುವ ಕಾರ್ಯ ಮಾಡಲಾಯಿತು. ಅದರಲ್ಲಿ ಪಡೆದಿರುವ ಒಟ್ಟು ಓಟುಗಳ ಸಂಖ್ಯೆ ಈ ರೀತಿ ಇದೆ. ಗೋಪಾಲ್ ರೆಡ್ಡಿ ಜಿ 804 ಓಟ್ ಪಡೆದಿದ್ದಾರೆ. ಪಟೇಲ್ ಅಶ್ವತ್ಥನಾರಾಯಣ ರೆಡ್ಡಿ ಅವರು 800 ಓಟ್ ಪಡೆದಿದ್ದಾರೆ. ಜಯರಾಮ್ ರೆಡ್ಡಿ ಅವರು 799, ಮಂಜುನಾಥ್ ರೆಡ್ಡಿ ಅವರು 799, ಎನ್.ವಿ. ಕೃಷ್ಣಪ್ಪ ಅವರು 795, ಸಿ.ವಿ. ಗೋವಿಂದ ರೆಡ್ಡಿ ಅವರು 794, ಚಿಕ್ಕ ವೆಂಕಟರಮಣಪ್ಪ 793, ಕೆ ಮಂಜುನಾಥ್ ರೆಡ್ಡಿ 793, ಸಿ ವೆಂಕಟರೆಡ್ಡಿ 791, ಶ್ರೀನಿವಾಸರು 789, ಎನ್ ತಾತಿರೆಡ್ಡಿ 785, ಅಲ್ಲಾ ಬಕಾಶ್ 779, ಬಿ ನಂಜುಂಡಗೌಡ 779, ದ್ಯಾವಪ್ಪ 776, ಬಿ.ಎಸ್. ಸತೀಶ್ 762, ಕೆ.ವಿ. ರಾಘವೇಂದ್ರ 80, ಆರ್ ತಿಪ್ಪಾರೆಡ್ಡಿ 30. ಇಲ್ಲಿ ಸಹ ಒಟ್ಟು 15 ಸ್ಥಾನಗಳಿಗೆ ಇದು ಚುನಾವಣೆ ನಡೆದಿದ್ದು, ಒಟ್ಟು 17 ಜನ ಅಭ್ಯರ್ಥಿಗಳಿದ್ದರು. 17 ಜನ ಅಭ್ಯರ್ಥಿಗಳಲ್ಲಿ 15 ಜನನ್ನ ಆರಿಸಿದ್ವಿ. ಇದರಲ್ಲಿ Gopal Reddy, Patel Ashwathnarayan Reddy, Jayaram Reddy, Manjunath Reddy, N V. Krishnappa, C V. Govind Reddy, Chikka Venkataramanappa, K Manjunath Reddy, C Venkatareddy, Srinivasulu, N Tatireddy, Allah Bakash, B Nanjundagowda, Devappa, B S Satish. ಇಷ್ಟು 15 ಜನ ಆಯ್ಕೆಯಾಗಿರುತ್ತಾರೆ ಎಂದು ನಾನು ಈ ಮೂಲಕ ದೃಢೀಕರಿಸುತ್ತಿದ್ದೇನೆ.
ಸರ್, ಒಟ್ಟು ಎಷ್ಟು?
1042 ಓಟ್ ಇತ್ತು. ಅದರಲ್ಲಿ 836 ಓಟು ಪೋಲಿಂಗ್ ಆಗಿದೆ. ಅದರಲ್ಲಿ ಒಟ್ಟು 836 ಓಟಲ್ಲಿ 800 ಜನ ಪುರುಷ ಮತದಾರರಿದ್ದರು, 36 ಜನ ಮಹಿಳಾ ಮತದಾರರಿದ್ದರು. ನಂಬರ್
ಸರ್.
15 ಇನ್ವ್ಯಾಲಿಡ್ ವೋಟ್ ಇತ್ತು. 836ರಲ್ಲಿ 15 ಇನ್ವ್ಯಾಲಿಡ್ ವೋಟ್.
ಸರ್, ಅವಧಿ.
ಇವ್ರದ್ದು 2025ರಿಂದ ಇವರು 2029ರವರೆಗೂ, ಅಂದರೆ ಒಟ್ಟು 5 ವರ್ಷ, 5 ವರ್ಷ ಆಯ್ತು.
ನಿಂತು ಗೆದ್ದಿದ್ದಕ್ಕೆ ನಮ್ಮವರೆಲ್ಲರೂ ಅಲ್ಲ, ಎಲ್ಲರೂ ಗೆದ್ದಿದ್ದಕ್ಕೆ ಬಹಳ ಸಂತೋಷ ನಮಗಂತೂ. ನಮ್ಮ ಕಾಲದಲ್ಲೂ ಕೂಡ ಚೆನ್ನಾಗಿ ನಡೀತಾ ಇತ್ತು. ಇವಾಗ ನಮ್ಮ ಮಕ್ಕಳು ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ತಾವೆಲ್ಲರೂ ಒಂದಾಗಿ ನಮ್ಮ ಈ ಒಂದು ಇದನ್ನು ಚೆನ್ನಾಗಿ ನಡೆಸ್ತಾ ಇದ್ದೀರಿ. ತಮ್ಮೆಲ್ಲರಿಗೂ ನಾನು ವಂದನೆಗಳನ್ನು ಅರ್ಪಿಸಿ ನನ್ನ ಮಾತು ಮುಕ್ತಾಯ ಮಾಡ್ತೇನೆ.
ಚಿಂತಾಮಣಿ ತಾಲೂಕಿನ ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿ ಚುನಾವಣೆಯನ್ನು ಸರ್ಕಾರ ಘೋಷಣೆ ಮಾಡಿತ್ತು. ಅದರ ಪ್ರಯುಕ್ತ ಇಂದು ಚಿಂತಾಮಣಿ ತಾಲೂಕಿಗೆ 15 ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ಈ 15 ಚುನಾವಣೆಗಳಲ್ಲಿ ಕಳೆದ 15 ದಿನಗಳಿಂದ ಡಾಕ್ಟರ್ MC Sudhakar ಉನ್ನತ ಶಿಕ್ಷಣ ಸಚಿವರ ಎಲ್ಲ ಕಾರ್ಯಕರ್ತರು, ಮುಖಂಡರು, ಪದಾಧಿಕಾರಿಗಳು ಚಾಚೂ ತಪ್ಪದೆ 15 ವರ್ಷಗಳಿಂದ ಕೆಲಸ ಮಾಡಿ ಈ ಚುನಾವಣೆಯನ್ನು ಗೆಲ್ಲಲೇಬೇಕು ಅಂತಕ್ಕಂಥ ಹಂಬಲದೊಂದಿಗೆ 15 ದಿನಗಳಿಂದ ಕೃಷಿ ಮಾಡಿರುತ್ತಾರೆ. ಅದರ ಪ್ರಯುಕ್ತ ಇಂದು ನಮ್ಮ ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ MC Sudhakar ಅವರು ಕೂಡ ಇವತ್ತು ಚುನಾವಣೆಗೆ ಆಗಮಿಸಿ ತಮ್ಮ ಮತವನ್ನು ನಮ್ಮ ಎಲ್ಲ ಅಭ್ಯರ್ಥಿಗಳಿಗೆ ಚಲಾವಣೆ ಮಾಡಿ ಇವರೆಲ್ಲರನ್ನೂ ಕೂಡ ಗೆಲ್ಲಿಸಲು ನಮಗೆಲ್ಲರಿಗೂ ಪ್ರೇರೇಪಣೆ ಕೊಟ್ಟು ನಾವೆಲ್ಲರೂ ಗೆಲ್ಲಲೇಬೇಕು ಅಂತಕ್ಕಂಥ ಒಂದು ಹುಮ್ಮಸ್ಸಿನಿಂದ ನಮಗೆಲ್ಲರೂ ಕೂಡ ಕಾಶನ್ ಕೊಟ್ಟು ಅವರು ಒಂದು ಕೆಲಸದ ನಿಮಿತ್ತ ಅವರು ಬೆಂಗಳೂರಿಗೆ ತಿಳಿದರು. ಅದರಿಂದ ನಾವೆಲ್ಲರೂ ಕೂಡ ಎಲ್ಲ ಮುಖಂಡರು ಇವತ್ತು 15 ಸ್ಥಾನಗಳನ್ನು ಗೆದ್ದುಕೊಂಡು ಬಂದು ಮಾಜಿ ಗೃಹ ಸಚಿವರಾದಂಥ ನಮ್ಮ ದೊಡ್ಡ ಯಜಮಾನರಾಗಿರ್ತಕ್ಕಂಥ ಚೌಡರೆಡ್ಡಿ ಅನ್ನೋವರ ಆಶೀರ್ವಾದವನ್ನು ಪಡೆಯಲು ಎಲ್ಲ ಸರ್ವ ಸದಸ್ಯರು ಇಲ್ಲಿಗೆ ಆಗಮಿಸಿದ್ದಾರೆ ಮುಖಂಡರೊಂದಿಗೆ. ಇವತ್ತು ಎಲ್ಲ ನಮ್ಮ ಕಾರ್ಯಕರ್ತರಿಗೂ ಮುಖಂಡರಿಗೂ ಅತೀವ ಸಂತೋಷವನ್ನು ತಂದಿದೆ. ನಮ್ಮ ಮುಖಂಡರಾದಂಥ ನಮ್ಮ ಹಿರಿಯರಾದಂಥ ಮುನ್ಶಾಮ್ ರೆಡ್ಡಣ್ಣವರು ಮತ್ತು ನಮ್ಮ ಉನ್ನತ ಶಿಕ್ಷಣ ಸಚಿವರಾದಂಥ ನಮ್ಮ ಸುಧಾಕರಣ್ಣವರ ಸಹೋದರರಾದಂಥ ಬಾಲಾಜಿ ರೆಡ್ಡಣ್ಣವರು ಎಲ್ಲರಿಗೂ ಕೂಡ ಈ ಒಂದು ಗೆಲುವಿನ ಒಂದು ಇದರ ಅಭಿನಂದನೆಯನ್ನು ನಾವು ಅವ್ರಿಗೆ ಸಲ್ಲಿಸಲಿಕ್ಕೆ ಬಯಸ್ತೀವಿ.